ನಮಸ್ಕಾರ ಎಲ್ರಿಗೂ. ನಾನು ಆಲ್ರೆಡಿ ಬ್ಲೌಸ್ ಕಟಿಂಗ್ದು ವಿಡಿಯೋ ತೋರಿಸಿದ್ದೆ. ಬ್ಲೌಸ್ ಕಟ್ ಮಾಡಿ ಅಂದ್ರೆ ನಂದೇ ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು. ಹಾಗಾಗಿ ಲಾಸ್ಟೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿದೆ. ಸ್ಟಿಚ್ ಮಾಡಿದ ಮೇಲೆ ಅದು ಡೋರಿ ಮಾಡಬೇಕಿತ್ತಲ್ಲ, ಡೋರಿ ಮಾಡೋ ಟೈಮಿಗೆ ಯಾವ ರೀತಿ ಡೋರಿ ಮಾಡ್ಕೋಬೇಕು ಅಂಥೇಳಿ ಮಾಡ್ತಾಯಿದ್ದಾಗ ಸುಮ್ಮನೆ ಹಾಗೆ ಆಲ್ಮೋಸ್ಟ್ ಇದೇನು ಸಿಂಪಲ್ ಡೋರಿ ಎಲ್ರಿಗೂ ಗೊತ್ತಿರೋದೇ. ಇನ್ನೊಂದು ನಾನು ಅದು ರೆಡಿಮೇಡ್ ಥ್ರೆಡ್ಡಿಗೆ ಸೇರಿಸ್ತಾ ಇರೋದು, ಯಾಕಂದ್ರೆ ಈ ಬಟ್ಟೆ ಪಿಚ್ಕೊಂಡ್ಬಿಡ್ತೈತಿ. ಹಾಗಾಗಿ ರೆಡಿಮೇಡ್ ಡೋರಿಗೆ ಕೆಳಗೆ ಲಟ್ಕನ್ಗಳು ಮಾತ್ರ ಮಾಡ್ಕೋತಾ ಇದ್ದೆ. ಈ ಈಸಿಯಾಗಿ ಅಂದ್ರೆ ತ್ರೀ ತ್ರೀ ಲಟ್ಕನ್ ಮಾಡ್ಕೋಬೇಕು ಅಂಥೇಳಿ. ಇನ್ನೊಂದು ಸ್ಟಿಚಿಂಗ್ದು ಒಬ್ಬರು ಬ್ಲೌಸ್ ಕಟಿಂಗ್ದು ಕಮೆಂಟ್ ಮಾಡಿದ್ರು, ಅದು ಸ್ಟಿಚ್ ಮಾಡಿರೋ ಬ್ಲೌಸ್ನ ಹೊಲಿಗೆ ಬಿಚ್ಚಿ ಸೇಮ್ ಅದೇ ಮೆಜರ್ಮೆಂಟಲ್ಲಿ ಕಟ್ ಮಾಡಿದರೆ ಏನೂ ಪ್ರಾಬ್ಲಮ್ ಬರಲ್ಲ ಅಂತ. ಏನೂ ಪ್ರಾಬ್ಲಮ್ ಬರಲ್ಲ, ಹೊಲಿಗೆ ಮೇಲೆ ಹೊಲಿಗೆ ಬರುತ್ತೆ, ಉಳ್ದಿದ್ದ ಮೆಜರ್ಮೆಂಟ್ ಸೇಮ್ ಇರುತ್ತೆ. ಯಾಕಂದ್ರೆ ಇವಾಗ ನಾನು ಆಲ್ರೆಡಿ ಅದೇ ರೀತಿಯೇ ಕಟ್ ಮಾಡ್ಕೋತಾ ಇದ್ದೆ. ಇವಾಗ ಒಂದು ಎರಡು ಮೂರು ಬ್ಲೌಸ್ ಮಾತ್ರ ನನಗೆ ಅಂದ್ರೆ ಹೊಲ್ಕೊಂಡು ಪರ್ಫೆಕ್ಟ್ ಆದಮೇಲೆ ಇವಾಗ ನಂದು ಮೆಜರ್ಮೆಂಟ್ ತೊಗೊಂಡು ನಾನು ಕಟ್ ಮಾಡೋಕ್ಕೆ ಬರುತ್ತೆ ಅಂದಾಗ ಮಾತ್ರ ನಾನು ಏನು ಮಾಡ್ತಾಯಿದ್ದು ಮೆಜರ್ಮೆಂಟ್ ತೊಗೊಂಡು ಹೊಲಿತಾ ಇರೋದು. ಅದಕ್ಕಿಂತ ಮೊದಲು ನಾನು ಸೇಮ್ ಪ್ರೋಸೆಸ್ ಏನು ಸ್ಟಿಚ್ ಮಾಡಿರೋ ಬಟ್ ಹೊಲಿಗೆ ಬ್ಲೌಸ್ನ ಬಿಚ್ಚಿ ಏನು ಸ್ಟಿಚ್ ಮಾಡಿದೆ ಅದನ್ನೇ ನಾನು ಅದೇ ಮೆಜರ್ಮೆಂಟಿಂದನೇ ಹೊಲಿತಾ ಇದ್ದೆ. ಏನು ಪ್ರಾಬ್ಲಮ್ ಅಂತ ಬರಲ್ಲ. ಆದರೆ ಬ್ಯಾಕ್ ಡಿಸೈನು ಅದನ್ನು ನೀವು ಅಳ್ ಸ್ವಲ್ಪ ಗೊತ್ತಾಗುತ್ತೆ, ಅದನ್ನೊಂಥರ ಬಾಕ್ಸ್ ಥರ ಮಾಡಿ ಅದಕ್ಕೊಂದು ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಫಸ್ಟ್ ಒಂದು ನಿಮಗೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅನ್ನೋ ತನಕ ನೀವೇನು ಮಾಡಬೇಕು ಅಂದ್ರೆ ಮಾಮೂಲಿ ಸಾದಾ ಬ್ಲೌಸ್ನೇ ಒಂದು ಸ್ಟಿಚ್ ಮಾಡೋಕ್ಕಂತ ಇಟ್ಕೊಳ್ರಿ. ಆಮೇಲೆ ಒಂದು ಎರಡು ಮೂರು ಸಲ ಆದಮೇಲೆ ನಿಮಗೆ ಅವಾಗ ಗೊತ್ತಾಗುತ್ತೆ ಯಾವ ರೀತಿ ನಾನು ಬ್ಯಾಕ್ ಡಿಸೈನ್ ಚೇಂಜ್ ಮಾಡಬೇಕು ಮತ್ತು ಸ್ಲೀವ್ಸ್ನ ಯಾವ ರೀತಿ ಚೇಂಜ್ ಮಾಡಬೇಕು ಅಂತ. ನಿಮ್ಗೆ ಅಷ್ಟು ಆಗಲ್ಲ ಅಂದಾಗ ಬೇಕಾದ್ರೆ ಪೇಪರ್ ಕಟ್ಟಿಂಗ್ ಮಾಡಿಕೊಳ್ರಿ. ಪೇಪರ್ ಕಟ್ಟಿಂಗ್ ಮಾಡಿ ಅದನ್ನು ನೀವು ಬ್ಯಾಕ್ ಡಿಸೈನ್ ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಅದನ್ನು ಬಟ್ಟೆ ಮೇಲಿಟ್ಟು ನೀಟಾಗಿ ಕಟ್ ಮಾಡ್ಕೋಬೋದು. ಅವಾಗೂ ಏನೂ ಪ್ರಾಬ್ಲಮ್ ಬರಲ್ಲ. ಅಂದ್ರೆ ಡೈರೆಕ್ಟ್ ಬಟ್ಟೆಗೆ ಇಟ್ಟರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋರು ಆ ರೀತಿ ಏನಂದ್ರೆ ಒಂದು ಪೇಪರ್ ಕಟ್ಟಿಂಗಲ್ಲಿ ನಮ್ಮ ಬ್ಯಾಕ್ದು ಸೈಜ್ ಮಾತ್ರ ಹಾಕ್ಕೊಂಡು ಆ ರೀತಿ ಎರಡು ಬ್ಲೌಸ್ ತೋರಿಸಿದ್ದೆ ನಾನು. ಇನ್ನೊಂದು ಬಂದು ಪೋಟ್ಲಿ ಬಟನ್ದು ಒಂದು ವಿಡಿಯೋ ಹಾಕಿದ್ದೆ. ಅದು ಪೋಟ್ಲಿ ಬಟನ್ದು ಅದು ಎರಡು ಕಲರ್ ಇದ್ರಕ್ಕೋಸ್ಕರ ಡೋರಿ ಎರಡು ಕಲರ್ಗೆ ಹಾಕಿ ಮಾಡಿದ್ದು. ಇದು ಒಂದೇ ಥರ ಇತ್ತು.
ಇದು ಆಲ್ಮೋಸ್ಟು ಬುಧವಾರ ಗುರುವಾರ ಎರಡೂ ದಿನದ್ದು log. ನನಗೆ ಎಲ್ಲೆಲ್ಲಿ ಕ್ಲಿಪ್ ಮಾಡ್ಕೋಬೇಕು ಅನ್ಸುತ್ತೆ ಅಲ್ಲಷ್ಟೇ ವಿಡಿಯೋಗಳು ಮಾಡಿದ್ದು. ಅವತ್ತು ಗಣಪತಿ ಕುಟ್ ಅವತ್ತು ಗೋಶಾಲೆಗೆ ಹೋಗಿದ್ವಿ. ಅಲ್ಲೇ ಒಂದಿಷ್ಟು ಅಂದ್ರೆ ನಾವು ಇರೋ ಪ್ಲೇಸಿಗೆ ಹತ್ತಿರ ಇರಲ್ಲಿ ಗೋಶಾಲೆ ಇತ್ತು. ಅಲ್ಲಿ ಹೋದಾಗ ಇಲ್ಲಿ ಹಸುವಿದು ಫೋಟೋ ತಕೊಂಡ್ವಿ. ಆಮೇಲೆ ಉಳ್ದಿರೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಯಾಕಂದ್ರೆ ಇನ್ನೊಂದು ಏನು ಮಾಡ್ಬಿಡುತ್ತೆ, ಚಿರಂತ್ ಬಂದು ಪದೇ ಪದೇ ನಾವು ಫೋನ್ ತೊಗೊಂಡ್ವಿ ಅಂದ್ರೆ ಅವ್ನು ಅವನೇ ವಿಡಿಯೋ ಮಾಡ್ತೀನಿ ಅಂತಾನ. ಹಾಗಾಗಿ ನಾವು ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಅಷ್ಟೇ ಕ್ಲಿಪ್ ಮಾಡೋಕೆ ಫೋನ್ ತೆಗ್ದಿರ್ತೀನಿ. ಇನ್ನೊಂದು ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೈತೋ ಗೊತ್ತಿಲ್ಲ ಗೊತ್ತಿಲ್ಲ ಪಡ್ಡು ಮಾಡೋ ಹಿಟ್ಟಿನಿಂದನೇ ಈ ಸಬ್ಬಸ್ಗಿ ಮತ್ತು ಕೊತ್ತಂಬರಿ ಈರುಳ್ಳಿ ಹಾಕಿ ಮಾಡ್ತಾ ಇರೋ ಪಡ್ಡು ಭಾಳ ರುಚಿಯಾಗಿರುತ್ತೆ. ಮತ್ತು ಇನ್ನೊಂದು ಸೊಪ್ಪುಗಳನ್ನು ತಿನ್ನದೇ ಇರೋ ಮಕ್ಳಿಗೆ ಈ ರೀತಿ ಮಾಡಿಕೊಟ್ರು ಆರಾಮ್ಸೆ ತಿಂತಾರ ಅಂತ ಹೇಳ್ಬೋದು. ಯಾಕಂದ್ರೆ ಮಾಮೂಲಿ ಪಡ್ಡಿನಕ್ಕಿಂತ ಈ ಪಡ್ಡಿಂದು ರುಚಿ ಚೇಂಜ್ ಇರುತ್ತೆ. ಏನೂ ಇಲ್ಲ, ಆಲ್ಮೋಸ್ಟ್ ದೋಸೆ ಪಡ್ಡಿನ ಹಿಟ್ಟು ಸೇಮ್ ಇರುತ್ತೆ. ಸಬ್ಬಸ್ಗಿ, ಈರುಳ್ಳಿ, ಕೊತ್ತಂಬರಿ ಕೊತ್ತಂಬರಿ ಮತ್ತು ಜೀರಿಗೆ, ಅಜ್ವಾನ. ನಾನು ಬಂದು ಇದು ಮಸಾಲೆ ಖಾರ ಹಾಕಾಕ್ತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಸಣ್ಣ ಹುಡುಗರು ಇರೋದ್ರಿಂದ ನೀವು ಹಸಿಮೆಣ್ಸಿನ್ಕಾಯಿ ಹಾಕೊಡ್ರಿ. ಯಾಕಂದ್ರೆ ಅವರು ಕಚ್ಚಿದ್ರು ಅಂದ್ರೆ ಡೈರೆಕ್ಟ್ ಹಸಿಮೆಣ್ಸಿನ್ಕಾಯಿ ಕಚ್ಚಿದ್ರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನೇನಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕದೆ ಮಸಾಲೆ ಖಾರ ಹಾಕೋತಾ ಇದ್ದೀನಿ. ನೀವು ಯಾರಾದರೂ ಮಾಡ್ಕೊಳ್ಳೋರಿದ್ರಿ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೊಡ್ರಿ. ಕೊತ್ ಸಬ್ಬಸ್ಗಿ ಸೊಪ್ಪನ್ನ ಕ್ಲೀನಾಗಿ ನೀಟಾಗಿ ತೊಳೆದು ಸಣ್ಣಗೆ ಕಟ್ ಮಾಡಬೇಕು. ಇಲ್ಲಾಂದ್ರೆ ಹಾಕೋ ಮುಂದೆ ದಪ್ಪ ದಪ್ಪ ಆಯಿತು ಅಂದ್ರೆ ನೀಟಾಗಿ ಬರೋಂಗಿಲ್ಲ. ಹಾಗಾಗಿ ಸಬ್ಬಸ್ಗಿ ಸೊಪ್ಪನ್ನ ಫುಲ್ಲು ಸಣ್ಣಗೆ ಕಟ್ ಮಾಡಬೇಕು. ಸಬ್ಬಸ್ಗಿ ಆಯಿತು, ಕೊತ್ತಂಬರಿ, ಆಲ್ಮೋಸ್ಟ್ ಎಲ್ಲನೂ, ಈರುಳ್ಳಿ ಅದು ನೀಟಾಗಿ. ಮತ್ತು ಇನ್ನಿತರ ನಿಮಗೆ ಕ್ಯಾರೆಟ್ ಅದು ಹಾಕೋಬೇಕಾದ್ರೂ ಹಾಕ್ಕೊಡ್ರಿ, ಆದ್ರೆ ಅಷ್ಟೇನು ರುಚಿ ಅನ್ಸಲ್ಲ. ಇದು ಈರುಳ್ಳಿ ಸಬ್ಬಸ್ಗಿ ಮಾತ್ರ ಕಂಪಲ್ಸರಿ ಇದಕ್ಕೆ ಹಾಕಲೇಬೇಕು, ಭಾಳ ರುಚಿಯಾಗಿರುತ್ತೆ ಮತ್ತು ಅಷ್ಟೇ ಡಿಫ್ರೆಂಟ್ ಟೇಸ್ಟ್ ಕೊಡುವಂಥದ್ದು ಇದು ಪಡ್ಡು. ಇನ್ನೊಂದು ಇದು ಪಡ್ಡಿನ ಮಣಿ ಕೆಬ್ಬಣದಿತ್ತು ಅಂದ್ರೆ ಅದನ್ನ ಏನು ಮಾಡ್ಬೇಕಂದ್ರೆ ಒಂದು ಹತ್ತು ನಿಮಿಷ ಮೊದಲೇ ಎಣ್ಣೆ ಹಚ್ಚಿ ಇಟ್ಟಿರಬೇಕು. ಯಾಕಂದ್ರೆ ಅದು ಬೇಗ ಅಂಟ್ಕೊಂಡ್ಬಿಡುತ್ತೆ. ನಾವು ಮೊದಲೇ ಎಣ್ಣೆ ಹಚ್ಚಿಟ್ವಿ ಅಂದ್ರೆ ಆಗಲ್ಲ. ಇನ್ನೊಂದು ಪಡ್ಡು ಮಾಡ್ಬೇಕಂದ್ರೆ ಇದು ಗ್ಯಾಸಿನ ಮೇಲಿದು ಇದನ್ನು ಉಲ್ಟಾ ಇಡ್ಬೇಕು ನಾವು. ಅದ್ರ ಮೇಲೆ ಪ್ಲೇಟ್ನು ನಾವು ಉಲ್ಟಾ ಇಟ್ಟರೆ ನೀಟಾಗಿ ಪಡ್ಡಿನ ಮನೆ ಕುತ್ಕೊಳ್ಳುತ್ತೆ. ಅವಾಗ ಎಲ್ಲ ಕಡೆನೂ ಬೆಂಕಿ ನೀಟಾಗಿ ಅಂಟುತ್ತಂತ ಹೇಳ್ಬೋದು. ಒಂದು ಐದು ನಿಮಿಷ ನೀವು ಮೊದಲೇ ಅದಕ್ಕೆ ಪಡ್ಡಿನ ಮನೆಗೆ ಎಣ್ಣೆ ಹಚ್ಚಿಟ್ರಿ ಅಂದ್ರೆ ಅವಾಗ ಏನಾಗುತ್ತೆ, ಪಡ್ಡು ಹಿಡ್ಕೊಳ್ಳಲ್ಲ, ಬೇಗ ನಾನ್ ಸ್ಟಿಕ್ ಥರನ ಬೇಗ ಹೊಳ್ಳಿಸಾಕ್ಬೋದು. ಹಾಗಾಗಿ ಫಸ್ಟ್ ನಾನು ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೆ. ಇಟ್ಕೊಂಡು ಆಮೇಲೆ ಐ ಪಡ್ಡಿಗೆ ಏನೇನೆಲ್ಲ ಹಾಕಬೇಕು ಅದನ್ನು ಆಮೇಲೆ ರೆಡಿ ಮಾಡ್ಕೊಂಡಿರೋದು. ನೀವು ದೋಸೆ ಹಂಚಾಲಿ, ಪಡ್ಡಿನ ಹಂಚಾಲಿ ಅದಕ್ಕೆಲ್ಲ ಫಸ್ಟೇ ಎಣ್ಣೆ ಹಚ್ಕೊಂಡು, ನಾನ್ ಸ್ಟಿಕ್ ಬಳಸದೇ ಇರೋರು ಕಬ್ಬಿಣದಿಂದ ಮಾಡಿದ್ದು ಯೂಸ್ ಮಾಡೋರು ಏನಾದ್ರು ಇದ್ದರೆ ಅದನ್ನೇನೈತಿ ಮೊದಲೇ ನೀಟಾಗಿ ಅದನ್ನೇನು ಮಾಡ್ಬೇಕಂದ್ರೆ ಎಣ್ಣೆ ಹಚ್ಚಿ ಇಟ್ಕೋಬೇಕು. ಇಲ್ಲಾಂದ್ರೆ ಈ ರೀತಿ ಬೇಗ ಬಿಡಲ್ಲ, ಹಿಡ್ಕೊಂಡಂಗಾಗಿ ಕೆಳಗೆ ಕಚ್ಕೊಂಡ್ಬಿಡ್ತೈತಿ ಕೆಳಗಿನ ಪಾರ್ಟ್ ಮಾತ್ರ. ಅದಕ್ಕೆ ಏನಂದ್ರೆ ಫಸ್ಟೇ ಎಣ್ಣೆ ಹಚ್ಚಿ ಇಟ್ಕೋಬೇಕು. ಇಟ್ಕೊಂಡ್ರೆ ಅವಾಗ ನೀಟಾಗ ಬಿಡುತ್ತೆ. ಸೇಮ್ ನಾನ್ ಸ್ಟಿಕ್ ಯಾವ ರೀತಿ ನೀಟಾಗಿ ಬಿಡುತ್ತೆ ಆ ರೀತಿ. ಇನ್ನೊಂದು, ನಾನು ಎರಡು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಎರಡು ಬ್ಲೌಸಿಗೂ ತೋರಿಸಿದೆ ನಾನು ಒಂದು ಎರಡು ವಾರದಿಂದ. ಅಂದ್ರೆ ನನಗೆ ಸ್ವಲ್ಪ ಟೈಮ್ ಹೆಂಗೆ ಹೆಂಗೆ ಸಿಗುತ್ತೆ, ಬ್ಲೌಸ್ ಆಯಿತು ಮತ್ತು ಬ್ಲೌಸು ಫಾಲು ಎಲ್ಲ ಮಾಡ್ಕೋಬೇಕಿತ್ತು. ನೀಟಾಗಿ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ಯಾಕಂತ ನೆಕ್ಸ್ಟ್ log ಲ್ಲಿ ಹೇಳ್ತೀನಂತ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತು ಯಾವಾದರೂ ನಿಮಗೆ ಅಡುಗೆ ಡಿಶ್ಗಳಲ್ಲಿ ನಿಮಗೇನಾದರೂ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳು ಬೇಕಾಯಿತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.